ಈ ಜಗತ್ತಿನಲ್ಲಿ ಹೆಣ್ಣು ಮಣ್ಣು ಹೊನ್ನು ಮನುಷ್ಯನಿಗೆ ತಾನಾಗಿಯೇ ಒಲಿದು ಬರಬೇಕೇ ಹೊರತು ಬಲವಂತವಾಗಿ ಪಡೆಯಲು ಪ್ರಯತ್ನಿಸಿದರೆ ಜೀವನ ಮಣ್ಣು ಪಾಲಾಗುತ್ತದೆ. ಆದರೆ ಹೆಣ್ಣು ಹೊನ್ನು ಮಣ್ಣು ಈ ಮೂರರ ಹಿಂದೆ ನೀ ನಡೆದೆಯೋ ಬಹು ಬೇಗನೆ ನೀನು ಮುಟ್ಟುವೆ ಸ್ಮಶಾನದ ಹಾದಿ. ನೀನು ಹೋಗುವಾಗ ಬೆತ್ತಲೆ, ಬರುವಾಗ ಕೂಡ ಬೆತ್ತಲೆ, ಮಧ್ಯದಲ್ಲಿ ಸ್ವಲ್ಪವಾದರೂ ನೀನು ಬೆಳಗು. ಯಾಕೆಂದರೆ ನಿನ್ನ ಜೀವನ ಸಾರ್ಥಕ ಆದರೂ ಆಗಬಹುದು. ಐಶ್ವರ್ಯದ ಮುಖ ನೋಡುವವಳನ್ನು ಯಾವತ್ತೂ ಕೂಡ ನೀ ನಂಬದಿರು. ಆದರೆ ಹಣದಿಂದ ಏನು ಬೇಕಾದರೂ ಮಾಡುವಂಥವನಾದರೆ ಮೊದಲು ನೀನು ಮರೆತು ಬಿಡು. ಮಣ್ಣಿನಿಂದ ಗಳಿಸುವೆಂತಾದರೆ ಕೊನೆಗೆ ಸೇರುವುದು ಮಣ್ಣಿಗೇ ಹೊರತು ಗಳಿಸಿದ ಸಂಪತ್ತಿನೊಟ್ಟಿಗಲ್ಲ. ಆದರೆ ಹೊರ ರೂಪದಲ್ಲಿ ಏನಿದೆ ಮಣ್ಣು, ಒಳ ರೂಪದಲ್ಲಿ ಇರೋದು ಅಸಲಿ ಹೊನ್ನು. ಹೆಣ್ಣು ಹೊನ್ನು ಮಣ್ಣು ಯಾಕಿಷ್ಟು ಬೆಲೆ ಇವಕ್ಕೆ? ಹೆಣ್ಣು ಎಂದರೆ ಅವನಲ್ಲಿದ್ದಾಗ ನನ್ನಲ್ಲಿಲ್ಲ ಎನ್ನುವ ಚಿಂತೆ, ನನ್ನಲ್ಲಿ ಇದ್ದಾಗ ಅವ ನೋಡುವನೆನ್ನುವ ಚಿಂತೆ. ಹೊನ್ನು ಎಂದರೆ ಇದ್ದಾಗ ಕಾದಿಡುವ ತವಕ, ಇಲ್ಲದಿದ್ದಾಗ ಕೂಡಿಸುವ ತವಕ. ಮಣ್ಣು ಎಂದರೆ ಅಗಿದು ತೆಗೆಯಲು ಖರ್ಚು, ಆದರೆ ತೆಗೆದಿದ್ದು ಮುಚ್ಚಲು ಖರ್ಚು. ಆದರೆ ಅದೇನೇ ಇರಲಿ, ಒಂದು ಮಾತಂತೂ ಸತ್ಯ, ಯಾವುದು ಕೂಡ ಯಾರಿಗೆ ಯಾವಾಗ ಸೇರಬೇಕೆಂದು ವಿಧಿಲಿಖಿತವಾಗಿರುತ್ತದೆಯೋ ಆವಾಗ ತಡವಾದರೂ ಕೂಡ ಅವರಿಗೇ ಸೇರುತ್ತದೆ. ಅದು ವ್ಯಕ್ತಿಯಾದರೂ ಸರಿ, ವಸ್ತುವಾದರೂ ಸರಿ. ಏಕೆಂದರೆ ಹೆಣ್ಣು ಹೊನ್ನು ಮಣ್ಣು ಈ ಮೂರು ಸೇರೋ ಋಣ ಇದ್ದರೆ ಯಾವುದೇ ಅಡೆತಡೆಗಳಿದ್ದರೂ ಕೂಡ ಕಾಲಕ್ಕೆ ಬಂದೇ ಬರುತ್ತದೆ. ಕಾಯುವ ತಾಳ್ಮೆ ನಮ್ಮದಾಗಿರಬೇಕು.